ಇನ್ನು ಬೆಂಗಳೂರಿನಲ್ಲಿ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಈಗ ಲಭ್ಯವಾಗಿದೆ. ಬೆಂಗಳೂರಿನಲ್ಲಿ 21 ವರ್ಷದ ಯುವತಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ಲು. ಬಟ್ ಏನು ಕಾರಣ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಬೆಂಗಳೂರಿನಲ್ಲಿ ವಿದ್ಯಾರ್ಥಿನಿಯ ಆತ್ಮಹತ್ಯೆಯನ್ನು ಏನು ಮಾಡ್ಕೊಂಡಿದ್ದು, ಅದಕ್ಕೆ ಕಾರಣ ಬಹಳ ಕ್ಷುಲ್ಲಕವಾದಂಥ ಕಾರಣ ಅನ್ನೋದು. ಬರೀ ಫೋಟೋಶೂಟ್ ಬೇಡ ಅಂತ ಹೇಳಿದ್ದಕ್ಕೆ Varshini ಹೋಗಿ ಸೂಸೈಡ್ ಮಾಡ್ಕೊಂಡಿದ್ದಾಳಂತೆ. ಮಾಲ್ನಲ್ಲಿ ಫೋಟೋಶೂಟ್ಗೆ ರೆಡಿಯಾಗಿದ್ದಂತಹ ಯುವತಿ, ಆದರೆ ಫೋಟೋಶೂಟ್ಗೆ ಹೋಗೋದು ಬೇಡ ಅಂತ ಹೇಳಿ ಪೋಷಕರು ತಡೆದಿದ್ರಂತೆ. ಇದು ಒಂದೇ ಕಾರಣಕ್ಕೋಸ್ಕರ ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಈಗ ಮೇಲ್ನೋಟಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಇಷ್ಟಕ್ಕೆ ಮನೆಯಲ್ಲಿ ಆಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಪೋಷಕರೀಗ ಹೇಳ್ತಾ ಇದ್ದಾರೆ. BBA ಜೊತೆಗೆ ಫೋಟೋಗ್ರಫಿಯನ್ನ ಕೂಡ Varshini ಓದ್ತಾ ಇದ್ಲು. ಹೀಗಾಗಿ ಫೋಟೋಶೂಟ್ಗೆ ನಾನು ಹೋಗಬೇಕು ಅಂತ ಹೇಳಿ ಎಲ್ಲ ರೀತಿ ಪ್ರಿಪರೇಷನ್ ಅನ್ನ ಮಾಡ್ಕೊಂಡಿದ್ದಂತೆ. ಫೋಟೋಶೂಟ್ಗೆ ಹೋಗ್ತೀನಿ ನಾನು ಅಂತ ಹೇಳಿದಾಳೆ. Sudhamanagar ದಲ್ಲಿ ಕುಟುಂಬಸ್ಥರ ಜೊತೆಗೇನೆ ವಾಸವಿದ್ದಂಥ ಯುವತಿ ಈಕೆ. ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಈಗ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ಫೋಟೋದಲ್ಲಿ ತಾವೇನು ನೋಡ್ತಾ ಇದ್ರಿ, ಈಕೆಗೆ ಫೋಟೋಗ್ರಫಿಯ ಒಂದು ಹಾಬಿ ಕೂಡ ಇತ್ತು. BBA ಓದ್ತಾ ಇದ್ದಂಥ ಆಕೆ 21 ವರ್ಷದ ಯುವತಿ ಈಕೆ Varshini ಅಂತೇಳಿ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿದ್ದಂಥ ಯುವತಿ. ಫೋಟೋ ಶೂಟ್ ಮಾಡಿಸೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಳೆ ಫ್ಯಾಮಿಲಿಲಿ. ಬಟ್ ಪೋಷಕರು ಬೇಡ ಅಂತ ಹೇಳಿದ್ದಕ್ಕೆ ಒಂದೇ ಒಂದು ಕಾರಣಕ್ಕೆ ಈಕೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಅನ್ನುವಂಥದ್ದು ನಿಜಕ್ಕೂ ಕೂಡ ದುರದೃಷ್ಟಕರ.